ನಮಸ್ಕಾರ ವೀಕ್ಷಕರೇ, ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನ ಮಾರಾಟಕ್ಕೆ ಇದ್ದಲ್ಲಿ ನಮಗೆ ಅದರ ಫೋಟೋಸ್ ಮತ್ತು ಡೀಟೇಲ್ಸನ್ನು ಕಳಿಸಿಕೊಡಿ. ಕಳಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡಿ ನೇರ ಮಾರಾಟ ಮಾಡಿಕೊಡುತ್ತೇವೆ. ಯಾವುದೇ ಡೀಲರ್ಶಿಪ್ ಇಲ್ಲದೆ ನೇರ ಮಾರಾಟ ಮಾಡಿಕೊಡುತ್ತೇವೆ. ಇನ್ನು ಇಂಥ ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವಾಗ ಈ ಗಾಡಿ ಓನರ್ ಏನು ಹೇಳಿದಾರೆ ಅಂತ ಕೇಳ್ಕೊಂಡು ಬರೋಣ.
ಹಲೋ.
Hello sir.
ನಾವು ವಾಹನಗಳ ಮಾರಾಟ ಟು ಮಾತಾಡೋದು.
ಹಾಂ ಸರ್, ಹೇಳಿ.
ಇದು ಗಾಡಿ ಕಳ್ಸಿ ಕೊಟ್ಟಿದ್ದಲ್ಲ ವಾಟ್ಸಪ್ ನಂಬ್ರಿಗೆ ಅಮ್ಮ.
ಹೌದು ಸರ್.
Model ಏನೈತೆ ಗಾಡಿದು?
ಸರ್, ಎರಡು ಸಾವಿರ ಏಳು ಮಾಡಲ್ ಇದೆ.
ಎರಡು ಸಾವಿರದ ಏಳಾ?
ಹೌದು ಸರ್.
ರೀಪಾಸಿಂಗ್ ಆಗೈತೆ ನನ್ನ ಗಾಡಿದು?
ಹೇಳಿ ಸರ್.
ರೀಪಾಸಿಂಗ್ ಆಗೈತಾ ಗಾಡಿದು?
ಹಾಂ ಸರ್, ಪಾಸಿಂಗ್ ಆಗಿದೆ. ಎರಡು ಸಾವಿರ ಇಪ್ಪತ್ತೇಳು ಎಂಟು ತನಕ ಇದೆ ಸರ್ ಫಿಟ್ನೆಸ್ಸು.
ಎರಡು ಸಾವಿರದ ಇಪ್ಪತ್ತೇಳು ಎಂಟು ಮಟ್ಟ ಆಯ್ತಾ?
ಹಾಂ, ಅದು ಹತ್ತನೇ ತಿಂಗಳು ಎಂಟು ಮಟ್ಟ ಇನ್ಸೂರೆನ್ಸ್ ಇದೆ.
ಓಕೆ, ಇನ್ಸೂರೆನ್ಸ್ ರನ್ನಿಂಗ್ ಐತೆ ಗಾಡಿದು?
ಹಾಂ ಸರ್, ಹತ್ತನೇ ತಿಂಗಳು ಮುಗಿಯೋ ಮಟ್ಟ ಇದೆ.
ಇನ್ನು ಹತ್ತು ತಿಂಗಳು ಅಂತಂದರೆ ಇನ್ನೊಂದು ಇನ್ನೊಂದು ಐದು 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 ಆರು ತಿಂಗಳು ಐತೆ.
ಆರು ತಿಂಗಳು.
ಓಕೆ ಓಕೆ ಎಷ್ಟು ಓನರ್ ತಾವು ಗಾಡಿಗೆ ಇವಾಗ ಪ್ರೆಸೆಂಟು?
ಸರ್, ಐದನೇ ಓನರ್ನಾಗ ಸರ್, ಇದು ಐದನೇ ಓನರ್ ಸರ್.
ಇವಾಗ ನೀವು ಐದನೇ ಓನರಲ್ಲೇ ಇದ್ದೀರಾ?
ಹೌದು ಸರ್.
ಗಾಡಿ ಕಂಡೀಷನ್ ಹೆಂಗೈತೆ?
ಸರ್, ಗಾಡಿ ಗುಡ್ ಕಂಡೀಷನ್ ಅದೇ. ನಮಗೆ ಸ್ಕೂಲ್ ಓಡಿಸ್ತಾ ಇದೀವಿ, ವರ್ಕೌಟ್ ಆಗ್ತಾ ಇಲ್ಲ. ಸ್ಕೂಲ್ ಬೇರೆಯವ್ರಿಗೆ ಆಗಿದೆ ಓಡಿಸೋದು, ಬಾಡಿಗೆ ನಾವು ಮಾರಿ ಮಾರಾಟ ಮಾಡ್ತಾ ಇದ್ದೀವಿ, ಹೀಗಾಗಿದೆ.
ಓಕೆ, ಏನಕ್ಕೆ ಯೂಸ್ ಮಾಡ್ತಿದ್ದೀರಾ ಇದನ್ನು ಬಾಡಿಗೆಗ?
ಸ್ಕೂಲ್ ಓಡಿಸ್ತಿದೆ ಸರ್, ಇಲ್ಲೇ ಲೋಕಲ್ ಹತ್ತು ಕಿಲೋಮೀಟರ್ ಒಳಗಡೆ ಸ್ಕೂಲ್ ಇದೆ ಸರ್, ಪ್ರೈವೇಟು.
ಓಕೆ.
ಆಗ ಟಾಟಾ ಮ್ಯಾಜಿಕ್ ಯೂಸ್ ಮಾಡಿದ್ವಿ, ನಂತರ ಗಾಮ ಮಾಡಿದ್ವಿ. ಈಗ ಸ್ಕೂಲ್ ನಮ್ಮಿಂದ ಬೇರೆಯವ್ರಿಗೆ ಆಗಿದೆ ಓಡಿಸೋದು ಬಾಡಿಗೆ.
ಇದು ವೈಟ್ ಬಂತು, ವೈ ಸಿಲ್ವರ್ ಐತಲ್ಲ ಇದು?
ಹಾಂ, private sir, personal sir, private.
Okay okay R T O mention ಎಷ್ಟು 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 ಪ್ಲಸ್ ಒನ್ ಇದು?
Nine plus one sir.
Nine plus ಒನ್ನಾ?
ಹೌದು ಸರ್.
ಗಾಡಿ ಮೇಲೆ ಕೇಸ್ ಅದೇನು ಫೈಲ್ ಐತೆನಾ?
ಯಾವುದೇ ರೀತಿ ಏನು ತೊಂದರೆ ಇಲ್ಲ ಸರ್, ಕ್ಲಿಯರ್.
ಏನಿಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ಓಕೆ ಐತಲ್ಲ? ಡಾಕ್ಯುಮೆಂಟ್ಸ್ ಏನು ತೊಂದರೆ ಇಲ್ಲ?
ಹಾಂ, okay sir, original okay.
Okay, ಗಾಡಿ ಇವಾಗ ಎಲ್ಲಿರುತ್ತೆ ಇದು, ಯಾವ ಊರಲ್ಲಿ?
ಸರ್, ಇದು ಗುಲ್ಬರ್ಗ ಜಿಲ್ಲೆ ಚಿಂಚೋಳಿ ತಾಲೂಕು ಚಂದನಕೆರೆ.
ಗುಲ್ಬರ್ಗ ಜಿಲ್ಲೆ
ಚಿಂಚೋಳಿ ತಾಲೂಕು ಚಂದನಕೆರೆ.
ಚಂದನಕೆರೆ ಏನು ರೀ?
ಹೌದು ಸರ್.
ಓಕೆ, ಇವಾಗ ನಾವು ಫೋಟೋ ಹೆಂಗೆ ಬಿಟ್ಟರೆ ಹಿಂಗೆ ಐತಲ್ಲ ಗಾಡಿದು, ಏನು ಡ್ಯಾಮೇಜ್ ಅದೇನಿಲ್ಲ?
ಹಾಂ ಸರ್, ಇದೇ ಇದೇ ಕಂಡೀಷನ್ ಐತ್ರಿ, ಇದೇ ಕಂಡೀಷನ್.
ಓಕೆ, ಮೇಲೆ ಕ್ಯಾರೇಜು ಮುಂದೆ ಬಂಪರ್ ಅಷ್ಟಿಲ್ಲ. ಓಕೆ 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 ಗಾಡಿ ಪ್ರೈಸ್ ಏನು ಹೇಳ್ತೀರಣ್ಣ?
ಸರ್, ಎರಡು ಮೂವತ್ತೈದು ಹೇಳಿ.
ಎರಡು ಮೂವತ್ತೈದಾ?
ಹಾಂ ಸರ್.
ಭಾಳ ಆಗತ್ತಲ್ಲ ರೀ, ಎರಡು ಸಾವಿರದ ಏಳನೇ ಮಾಡಲು, ಓನರು ಜಾಸ್ತಿ ಆಗ್ಯಾವೆ.
ಸರ್, ಐದೇ ಓನರ್ ಸರ್, ಬೇರೆ ಎಲ್ಲ ಗಾಡಿ ಹತ್ತು ಓನರ್ಗಳು ಆಗಿದ್ದಾವೆ.
ಏ ಇಲ್ಲ, ತುಂಬ ಓನರ್ನು ನಾಲ್ಕರಿಂದ ಐದು ಓನರ್ ಅನ್ನ. ಇವಾಗ ಎಷ್ಟನೇ ಓನರ್? ಐದನೇ ಓನರ್ ಅಲ್ಲ?
ಐದನೇ ಓನರ್ ಸರ್.
ಮತ್ತು ತಗೊಳ್ಳೋರು ಆರನೇವ್ರು ಹಾಕಾರೆ.
ಸರ್, ಗಾಡಿ ಗಾಡಿ ಪವರ್ ಸ್ಟೇರಿಂಗ್ ಇದೆ ಸರ್.
ಗಾಡಿ ಇದೆ, ಗಾಡಿ ತೊಂದರೆ ಏನಿರಲ್ಲ ಇದ್ರ ಗಾಡಿ ಕಂಡೀಷನ್ ಆದ್ರೂ, ಬಟ್ ರೇಟು ಜಾಸ್ತಿ ಆಗತ್ತಲ್ಲ ರೀ.
ಗಾಡಿ ಪವರ್ ಸ್ಟೇರಿಂಗ್ ಇದೆ, ಎ ಸಿ ಇದೆ ಸರ್ ಗಾಡಿಯಲ್ಲಿ. ಎ ಸಿ ಗ್ಯಾಸ್ ಖತಮ್ ಆಗಿಂದ ವರ್ಕ್ ಆಗ್ತಾ ಇದೆ, ನಮ್ಗೆ ಯೂಸ್ ಇಲ್ಲ ಅಂತ ಬ್ರೇಕ್ ಬಿಟ್ಟಿದೆ ಅಷ್ಟೇ. ಗಾಡಿ ಮೂವ್ಮೆಂಟ್ ಇದೆ, ಎ ಸಿ ಕೂಡ ಮೂವ್ಮೆಂಟ್ ಇದೆ.
ಹಾಂ ಹಾಂ
ಗಾಡಿ ಎ ಸಿ ಪವರ್ ಸ್ಟೇರಿಂಗ್ ಇದ್ದಿದ್ದಕ್ಕೋಸ್ಕರ ರೇಟು ಜಾಸ್ತಿ ಅನಿಸ್ತಾ ಇರೋದು ನಮಗೆ.
ಗಾಡಿ ತೊಂದರೆ ಏನಿಲ್ಲ ಅವಾಗ, ಗಾಡಿ ಕಂಡೀಷನ್ ಎಲ್ಲ ಓಕೆ ಐತೆ ಇವಾಗ?
ಓಕೆ ಸರ್, ಗಾಡಿ ಐದು ಟೈರ್ ಅಲ್ಲಿ ಮೂರು ಟೈರ್ ಸಿಲ್ಲಿದೆ ಫಿಫ್ಟಿ ಪರ್ಸೆಂಟ್, ಎರಡು ರಿವೋಲ್ಟ್ ಇದೆ, ಅದು ಫಿಫ್ಟಿ ಪರ್ಸೆಂಟ್.
ಓಕೆ ಓಕೆ ಫೈನಲ್ ಎಷ್ಟು ಮಟ್ಟ ಬಂದ್ರೆ ಬಿಡ್ತೀರಿ ಅದು?
ಸರ್, ಏನೋ ಹತ್ತು ಹದಿನೈದು ಸಾವಿರ ಹೆಂಗ ಮುಂದೆ ಲಾಸ್ಟ್ ಕೊಡ್ತೀವಿ ಸರ್, ನಮ್ಮ ಹೆಸರು ಹೇಳ್ತಾರೆ.
ನೋಡಿ, ಅಂದರೆ ಯಾಕೆಂದರೆ ಓನರು ತುಂಬ ಆಗ್ಯಾವ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸಿ ಹಾಕ್ರಿ. ನಾನು ಯೂಟ್ಯೂಬ್ ಹಾಕಿರ್ತೀನಿ.
ಹಾಂ ಸರ್.
ಕಾಂಟ್ಯಾಕ್ಟ್ ಮಾಡ್ತಾರೆ. ನಮ್ಮ ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ ಯಾರು ಬಂದ್ರೆ ಸ್ವಲ್ಪ.
ಸರ್, ಗಾಡಿ ನೋಡಿ ಅವರು ಓಕೆ ಅಂದ್ರೆ ಲಾಸ್ಟ್ ನಮ್ಮ ಕಡೆ ಕೊಡಬೇಕೇ ಆಗಿದೆ ಗಾಡಿ. ನಾವಂತೂ ಯಾರಿಗಾದ್ರೂ ಮಾರಲೇಬೇಕು, ಎರಡರ ತನಕ ಕೊಟ್ಟಿರ್ತೀವಿ ಸರ್.
ಓಕೆ ಓಕೆ ಅದೇ ನಾನು ಹಾಕಿರ್ತೀನಿ ಯೂಟ್ಯೂಬ್ಗೆ.
ಆಯ್ತು ಸರ್, ಓಕೆ.
ನಮ್ಮ ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ ಯಾರು ಬಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಸ್ಕೊಡ್ರಿ.
Sir, okay sir.
Okay okay, ನಾನು ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ ಸರ್.
ಫೈರಿಂಗ್ ನೋಡೋಣ. ಜರ ರೇಸ್ ಮಾಡು.